The next day.
Finally ಇಲ್ಲೆಲ್ಲ ಲೋಡ್ ಮಾಡ್ಕೊಂಡಿದ್ದಾಯ್ತು. ಟೈಮ್ ಈಗ ಕರೆಕ್ಟಾಗಿ 12 ಗಂಟೆ. ಇಲ್ಲಿಂದ ಹೊರಡೋಣ ಬನ್ನಿ. ಬೆಳಗ್ಗೆ ಎಷ್ಟು ಗಂಟೆಗೆ ರೀಚ್ ಆಗ್ತೀವಿ ಗೊತ್ತಿಲ್ಲ. ಒಟ್ನಲ್ಲಿ ನೈಟ್ ಪೂರ್ತಿ ಅದೇ ಫಾರೆಸ್ಟಲ್ಲಿ ಜರ್ನಿ ಇರುತ್ತೆ.
ಟೈಮಿಗೆ ಆಲ್ರೆಡಿ 1 ಗಂಟೆ ಆಗ್ತಾ ಬಂತು. ಈ ನೋಡೋಣ ಅಂದರೂ ಒಂದು ಗಾಡಿ ಓಡಾಡ್ತಿಲ್ಲ, ಫುಲ್ಲು ಅಪ್ಪಿದೆ. ನನ್ನ ಗಾಡಿ ಬರೀ 20-30 ಸ್ಪೀಡಲ್ಲಿ ಹೋಗ್ತಿದೆ. ಎಷ್ಟು ಕತ್ತಲೆ ಇದೆ ಅಂದರೆ ಫುಲ್ಲು ತುಂಬಾ ಕತ್ತಲೆ ಇದೆ. ಬರ್ತಾ ಬರ್ತಾ ಫಾಗ್ ಬೇರೆ ಬೀಳೋಕೆ ಸ್ಟಾರ್ಟ್ ಆಯಿತು. ವೀಡಿಯೋದಲ್ಲಿ ಕ್ಲಿಯರಾಗಿ ಕಾಣ್ತಿದೆ ರೋಡು, ಬಟ್ ತುಂಬಾ ಫಾಗಿದೆ. ಎದುರುಗಡೆ ಏನು ಅಂತಲೇ ರೋಡು ಕಾಣ್ತಿಲ್ಲ, ಫುಲ್ಲು ಕತ್ತಲೆ. ಘಾಟ್ ಸೆಕ್ಷನ್ ಎಲ್ಲ ಪಾಸ್ ಮಾಡ್ಕೊ ಬಂದಿದ್ದಾಯಿತು. ರಾಯಚೋಟಿ ರೀಚ್ ಆಗಿದ್ದೀನಿ. ಯಾವ ಥರ ಇದೆ ರೋಡು ಅಂದರೆ ತುಂಬಾ ವರ್ಸ್ಟ್ ಆಗಿದೆ. ರಿಂಗ್ ರೋಡ್ ಇದು ರಾಯಚೋಟಿದು. ನಾನು ಸಿಟಿ ಒಳಗೆ ಹೋಗಲಿಲ್ಲ, ಹಿಂಗೆ ರಿಂಗ್ ರೋಡ್ ಚೆನ್ನಾಗಿರುತ್ತೆ ಅಂತ ಬಂದೆ. ಫೈನಲಿ ನಮ್ಮ ಕರ್ನಾಟಕ ಬಂತು. ಇನ್ನು ರೋಡ್ ಮಾತ್ರ ಫಸ್ಟ್ ಕ್ಲಾಸ್ ಆಗಿದೆ, ಮಾತಾಡೋಂಗಿಲ್ಲ. ಟೈಮ್ ಆಲ್ರೆಡಿ 5 ಗಂಟೆ ಆಗ್ತು. ಕರ್ನಾಟಕ ರೀಚ್ ಆಗಿದ್ದೀನಿ. ಇಲ್ಲಿಂದ ಮುಂದೆ ಎಲ್ಲಾದರೂ ಅಂಗಡಿ ಸಿಕ್ಕಿದ್ರೆ ಒಂದು ಟೀ ಕುಡ್ಕೊಂಡು ಇಲ್ಲಿಂದ ಮತ್ತೆ ಜರ್ನಿ ಸ್ಟಾರ್ಟ್ ಮಾಡೋಣ. ತುಂಬಾ ನಿದ್ದೆ ಬರ್ತಿದೆ. ನೋಡೋಣ ಅಂದರೂ ಎಲ್ಲೂ ಟೀ ಅಂಗಡಿಗಳೇ ಸಿಗ್ತಿಲ್ಲ. ನನ್ನ ಗಾಡಿ ಬೇರೆ ನಿಧಾನಕ್ಕೆ ಹೋಗ್ತಾ ಇದೆ. ನನ್ನ 17 ಇಯರ್ಸ್ experience 1st time ಈ ಥರ ಆಗೋಯ್ತು. ಜಸ್ಟ್ 2 ಸೆಕೆಂಡ್ ತೂಗುಡ್ಸಿದ್ದಷ್ಟೇ ಗಾಡಿ ಹೋಗಿ ಡಿವೈಡ್ರ್ ಹೊಡೆದು ಆ ಥರ ಹೊಲದಲ್ಲಿ ಹೋಗಿ ನಿಂತಿದೆ. ಏನು ಮಾಡಬೇಕು ಅಂತ ತಲೆನೇ ಓಡ್ತಿಲ್ಲ. ಸದ್ಯಕ್ಕೆ ಹೋಗಿ ಕ್ರೇನ್ ಕರ್ಕೊಬಂದು ಗಾಡಿ ಎತ್ತಿಸ್ತಾ ಇದ್ದೀನಿ. ಈಚೆಗೆ ತೆಗೆದ್ಬಿಟ್ಟು ನೋಡೋಣ ಏನೇನು ಆಗಿದೆ ಅಂತಲೇ ಗೊತ್ತಿಲ್ಲ. ಫ್ರಂಟ್ ಗ್ಲಾಸ್ ಎಲ್ಲ ಒಡೆದೋಗ್ಬಿಟ್ಟಿದೆ. ಇನ್ನು ಸ್ವಲ್ಪ ಮುಂದೆ ಹೋಗಿದ್ರು ಅಲ್ಲಿ ಕಾಣ್ತಿರೋ ಹಳ್ಳಕ್ಕೆ ಬೀಳ್ತಿತ್ತು. ಏನು ಪುಣ್ಯನೋ ಗೊತ್ತಿಲ್ಲ, ಸದ್ಯಕ್ಕೆ ಅಷ್ಟಲ್ಲೇ ನಿಂತಿದೆ ಗಾಡಿ. ಅಂತೂ ಕ್ರೈನಲ್ಲಿ ಮೇಲೆತ್ತಿಸಿದ್ದಾಯಿತು. ನಿಜಕ್ಕೂ ಡ್ರೈವಿಂಗ್ ಕೆಲಸ ಎಷ್ಟು ಕಷ್ಟ ಇರುತ್ತೆ ಅಂದರೆ, ಲೈಫಲ್ಲಿ ಯಾವ ಕೆಲಸಲ್ಲಾದರೂ ಯಾಮಾರೋದು ನಡೆಯುತ್ತೆ, ಡ್ರೈವಿಂಗಲ್ಲಿ ಮಾತ್ರ ಒಂದೇ ಒಂದು ಸೆಕೆಂಡು ಯಾಮಾರಂಗಿಲ್ಲ. ಯಾಮಾರಿದ್ರೆ ಪರಿಸ್ಥಿತಿಗಳು ಏನೇನೋ ಆಗುತ್ತೆ. ನನ್ನ ಪುಣ್ಯಕ್ಕೆ ಲೆಫ್ಟ್ ಸೈಡಿಂದ ರೈಟ್ ಸೈಡ್ ಡಿವೈಡ್ರಿಗೆ ಬಂದು ಹೊಡೆದಿರೋದು. ಎದುರುಗಡೆ ಯಾವುದು ದೊಡ್ಡ ಗಾಡಿ ಬಂದಿಲ್ಲ, ಅದರಿಂದ ಬಚಾವು. ಹೊಡೆದಿರೋ ಫೋರ್ಸಿಗೆ ರೈಟ್ ಸೈಡ್ ಡೋರ್ ಫುಲ್ಲು ಬೆಂಡಾಗಿದೆ, ಓಪನ್ನೇ ಆಗ್ತಿಲ್ಲ. ರೈಟ್ ಸೈಡ್ ಬಂಪರ್ ಹೋಗಿದೆ. ಒಳಗಡೆಯಿಂದ ನೋಡಿದ್ರಂತೂ ಎಕ್ಸ್ಲೇಟ್ರು ಬ್ರೇಕು ಒಂದು ಕಡೆ ಆಗಿಬಿಟ್ಟಿದೆ ಗುದ್ದಿರೋ ಫೋರ್ಸಿಗೆ. ಒಳಗಡೆಯಿಂದ ಹೆಡ್ಲೈಟ್ ಡೂಮೆಲ್ಲ ಹೋಗಿದೆ, ಅಷ್ಟು ಫೋರ್ಸಾಗಿ ಗುದ್ದಿದೆ. ನಿಜಕ್ಕೂ ನನಗೆ ಗೊತ್ತಿಲ್ಲ. ಇಲ್ಲಿಂದ ಸದ್ಯಕ್ಕೆ ಗಾಡಿ ತೊಗೊಂಡೋದ್ರೆ ಸಾಕು ಬೆಂಗಳೂರಿಗೆ ಹೆಂಗಾದರೂ ಮಾಡಿ. ನೋಡೋಣ ಏನೇನಾಗಿದೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ ನಿಮಗೆ.